ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಈಗಿನ ಕೆಲ ಯುವಕರು, ಇಪ್ಪತ್ತರಿಂದ ಇಪ್ಪತ್ತೈದರ ವಯಸ್ಸಿನ ಆಸುಪಾಸಿನ ಯುವಕರು ಹಿಂಸಾ ಪ್ರವೃತ್ತಿಯನ್ನ ಬೆಳೆಸ್ಕೊಳ್ತಿದ್ದಾರೆ. ತಾವು ಬಯಸಿದ್ದೆಲ್ಲವೂ ಕೂಡ ಸಿಗಬೇಕು ಎನ್ನುವಂಥ ಮನಸ್ಥಿತಿ. ಅಪ್ಪಿ ತಪ್ಪಿ ಸಿಕ್ಕಿಲ್ಲ ಅಂದ್ರೆ ಯಾವ ಹಂತಕ್ಕೆ ಬೇಕಾದರೂ ಹೋಗ್ತಾರೆ. ಈ ಮೂಲಕ ತಮ್ಮ ಬದುಕನ್ನು ಹಾಳು ಮಾಡ್ಕೊಳ್ತಾರೆ, ಇನ್ನೊಬ್ಬರ ಬದುಕನ್ನು ಕೂಡ ಸರ್ವನಾಶ ಮಾಡ್ತಿದ್ದಾರೆ. ಯಾವುದರಿಂದ ಪ್ರಚೋದನೆಗೆ ಒಳಗಾಗ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಸಿನಿಮಾಗಳಿಂದಲೋ ವೆಬ್ ಸೀರೀಸ್ಗಳಿಂದಲೋ ಅಥವಾ ಯಾವುದರಿಂದಲೋ ಗೊತ್ತಿಲ್ಲ, ಆದರೆ ಅತಿಯಾದಂಥ ಪ್ರಚೋದನೆಗೆ ಒಳಗಾಗಿ ಹಿಂಸಾ ಪ್ರವೃತ್ತಿಯನ್ನ ಬೆಳೆಸ್ಕೊಳ್ತಿದ್ದಾರೆ. ಹೀಗಾಗಿ ಈ ಯುವಕರ ಕಡೆಗೆ ಪೋಷಕರು ಗಮನ ಹರಿಸಲೇಬೇಕಾಗಿದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆಂದ್ರೆ, ಮಂಗಳೂರು ಭಾಗದಲ್ಲಿ ನಡೆದಂಥ ಘಟನೆ ಇವತ್ತು ಇಡೀ ಮಂಗಳೂರನ್ನ ಬೆಚ್ಚಿ ಬೀಳಿಸಿದೆ. ಓರ್ವ ಯುವಕ ಇದ್ದಕ್ಕಿದ್ದ ಹಾಗೆ ಕಾಲೇಜಿಗೆ ನುಗ್ಗಿ ಮೂವರು ವಿದ್ಯಾರ್ಥಿನಿಯರ ಮೇಲೆ ಆಸಿಡ್ ಅಟ್ಯಾಕ್ ಅನ್ನ ಮಾಡಿದ್ದಾನೆ. ವಿದ್ಯಾರ್ಥಿನಿಯರ ಮೇಲೆ ಆಸಿಡ್ ಅನ್ನ ಎರಚುತ್ತಾನೆ, ಅವರ ಮುಖವನ್ನ ಹಾಳು ಮಾಡುವಂತ ಮನಸ್ಥಿತಿಯನ್ನ ಹೊಂದಿದ್ದಾನೆ ಅಂದ್ರೆ ಅದು ಎಂಥ ಹಿಂಸಾ ಪ್ರವೃತ್ತಿ ಅನ್ನೋದನ್ನ ಯೋಚನೆ ಮಾಡಿ. ಇದರಿಂದ ಓರ್ವ ವಿದ್ಯಾರ್ಥಿನಿಯ ಸ್ಥಿತಿ ತೀರಾ ತೀರಾ ಗಂಭೀರ ಎನ್ನುವ ರೀತಿಯಲ್ಲಿದೆ. ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಏನಿದು ಘಟನೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಆ ಯುವಕನ ಹೆಸರು ಅಬೀನ್ ಅಂತ. ಮೂಲತಃ ಕೇರಳದ ಮಲಪ್ಪುರಂ ಭಾಗದವನು. ಆತನ ತಂದೆ ತಾಯಿ ಮಂಗಳೂರಿನ ಕಡಬದಲ್ಲಿ ರಬ್ಬರ್ ಕೃಷಿ ಮಾಡ್ತಿದ್ದ ಕಾರಣಕ್ಕಾಗಿ ಆತನು ಕೂಡ ತಂದೆ ತಾಯಿಯ ಜೊತೆಗೆ ಮಂಗಳೂರಿನ ಕಡಬ ಭಾಗಕ್ಕೆ ಬಂದಿದ್ದ. ಇವತ್ತು ಆತ ಓರ್ವ ವಿದ್ಯಾರ್ಥಿನಿಯನ್ನ ಫಾಲೋ ಮಾಡ್ಕೊಂಡು ಬಂದಿದ್ದಾನೆ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬದ ಸರ್ಕಾರಿ ಕಾಲೇಜಿಗೆ. ಈ ಕಾಲೇಜಿನ ಎದುರುಗಡೆ ಆ ವಿದ್ಯಾರ್ಥಿ ಬರೋದನ್ನ ಹೊಂಚು ಹಾಕಿ ಕಾಯ್ತಾ ಕುತ್ಕೊಂಡಿದ್ದಾನೆ. ಆ ವಿದ್ಯಾರ್ಥಿನಿ ಕಾಲೇಜಿಗೆ ಬರ್ತಾ ಇದ್ದ ಹಾಗೆ ಅದೆಲ್ಲವನ್ನು ಕೂಡ ಆತ ಅಬ್ಸರ್ವ್ ಮಾಡ್ತಾ ಇದ್ದ. ಎಷ್ಟೊತ್ತಿಗೆ ಬರ್ತಾಳೆ, ಏನ್ ಮಾಡ್ತಾಳೆ, ಏನ್ ಕತೆ ಅಂತ. ಆ ವಿದ್ಯಾರ್ಥಿನಿಯು ಕೂಡ ಕಾಲೇಜಿಗೆ ಎಂಟ್ರಿ ಕೊಟ್ಟಿದ್ದಾಳೆ. ತನ್ನಿಬ್ಬರ ಸ್ನೇಹಿತೆಯರ ಜೊತೆಗೆ ಈ ಕಾಲೇಜಿನ ವರಾಂಡದ ಧ್ವಜದ ಕಟ್ಟೆ ಇದೆಯಲ್ಲ, ಆ ಧ್ವಜದ ಕಟ್ಟೆ ಮೇಲೆ ಕುತ್ಕೊಂಡಿರ್ತಾರೆ. ಇವತ್ತು ಪರೀಕ್ಷೆ ಇದ್ದಂತ ಕಾರಣಕ್ಕಾಗಿ ಪರೀಕ್ಷೆಗೆ ಬೇಕಾದಂತ ತಯಾರಿಯನ್ನ ಆ ಮೂವರು ವಿದ್ಯಾರ್ಥಿನಿಯರು ಕೂಡ ಮಾಡ್ಕೊಳ್ತಿರ್ತಾರೆ. ಹೀಗಿರುವಂತ ಸಂದರ್ಭದಲ್ಲಿ ಕಾಲೇಜಿನ ಎದುರು ಹೊಂಚು ಹಾಕಿ ಕುಳಿತಿದ್ದಂತ ಯುವಕ ಇದ್ದಕ್ಕಿದ್ದ ಹಾಗೆ ಕಾಲೇಜಿನ ಒಳಗಡೆ ಎಂಟ್ರಿ ಕೊಡ್ತಾನೆ. ಆತನು ಕೂಡ ಈ ಕಾಲೇಜಿನ ಸಮವಸ್ತ್ರದಲ್ಲೇ ಬಂದಂತ ಕಾರಣಕ್ಕಾಗಿ ಆತನ ಮೇಲೆ ಯಾರಿಗೂ ಕೂಡ ಅನುಮಾನ ಬರಲಿಲ್ಲ. ಕ್ಯಾಪ್ ಧರಿಸಿರ್ತಾನೆ, ಮುಖಕ್ಕೆ ಮಾಸ್ಕ್ ಅನ್ನ ಹಾಕೊಂಡಿರ್ತಾನೆ. ಇದ್ದಕ್ಕಿದ್ದ ಹಾಗೆ ಕಾಲೇಜಿನ ಒಳಗಡೆ ನುಗ್ಗಿದವನು ಆ ಧ್ವಜದ ಸ್ತಂಭದ ಎದುರುಗಡೆ ಬಂದು ನಿಂತ್ಕೊಳ್ತಾನೆ. ತನ್ನ ಎದುರುಗಡೆ ಇದ್ದಂತ ವಿದ್ಯಾರ್ಥಿನಿಯ ಮುಖಕ್ಕೆ ನೇರಾನೇರವಾಗಿ ಆಸಿಡ್ ಅನ್ನ ಎರಚಿ ಬಿಡ್ತಾನೆ. ಆಕೆಯ ಪಕ್ಕದಲ್ಲಿ ಇದ್ದಂತ ಇಬ್ಬರು ಸ್ನೇಹಿತೆಯರಿಗೂ ಕೂಡ ಆ ಆಸಿಡ್ ತಗುಲುತ್ತೆ. ಅವರೆಲ್ಲರಿಗೂ ಕೂಡ ಮುಖದಲ್ಲಿ ಸುಟ್ಟ ಗಾಯಗಳಾಗೋದಕ್ಕೆ ಶುರುವಾಗುತ್ತೆ. ಅವರು ಜೋರಾಗಿ ಕಿರಿಚ್ಕೊಳ್ಳೋದಕ್ಕೆ, ಅಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಸುತ್ತಮುತ್ತಂತ ವಿದ್ಯಾ ಇದ್ದಂಥ ವಿದ್ಯಾರ್ಥಿಗಳೆಲ್ಲರೂ ಕೂಡ ಆ ವಿದ್ಯಾರ್ಥಿನಿಯರ ರಕ್ಷಣೆಗೆ ಬರ್ತಾರೆ. ತಕ್ಷಣವೇ ಅವರನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗುತ್ತೆ. ಈ ರೀತಿಯಾಗಿ ಆಸಿಡ್ ಎರಚಿ ಎಸ್ಕೇಪ್ ಆಗೋದಕ್ಕೆ ಪ್ರಯತ್ನ ಪಡ್ತಿದ್ದಂಥ ಅಬೀನ್ ಎನ್ನುವಂಥ ಯುವಕನನ್ನ ಅಲ್ಲಿದ್ದಂಥ ವಿದ್ಯಾರ್ಥಿಗಳು ಅಟ್ಟಾಡಿಸ್ಕೊಂಡು ಹೋಗಿ ಆತನನ್ನ ಹಿಡಿತಾರೆ. ತಕ್ಷಣವೇ ಸ್ಪಾಟ್ಗೆ ಪೊಲೀಸರು ಬಂದು ಆತನನ್ನ ಎತ್ತಾಕೊಂಡು ಹೋಗಿ ಆತನ ಬಾಯಿ ಬಿಡಿಸುವಂತ ಕೆಲಸವನ್ನ ಮಾಡ್ತಾರೆ. ಸದ್ಯ ವಿದ್ಯಾರ್ಥಿನಿಯರ ಸ್ಥಿತಿಯನ್ನ ಗಮನಿಸ್ತಾ ಇದ್ರೆ ಅದರಲ್ಲಿ ಓರ್ವ ವಿದ್ಯಾರ್ಥಿನಿ ಸ್ಥಿತಿ ಸ್ವಲ್ಪ ಮಟ್ಟಿಗೆ ಗಂಭೀರ ಎನ್ನುವ ರೀತಿಯಲ್ಲಿಯೇ ಇದೆ. ಆಸಿಡ್ ಎರಚಿದ್ರೆ ಯಾವ ರೀತಿಯಾಗಿ ಗಾಯ ಆಗುತ್ತೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸಂಗತಿ. ಆಕೆಯ ಮುಖದಲ್ಲಿ ಸುಟ್ಟ ಗಾಯ ಆಗಿದೆ. ಆಕೆಯ ಬೆನ್ನು ಹಾಗೆ ದೇಹದ ಬೇರೆ ಬೇರೆ ಭಾಗದಲ್ಲೂ ಕೂಡ ಗಂಭೀರವಾದಂಥ ಸುಟ್ಟ ಗಾಯ ಆಗಿದೆ. ಇನ್ನಿಬ್ಬರು ವಿದ್ಯಾರ್ಥಿನಿಯರ ಸ್ಥಿತಿಯು ಕೂಡ ಹೆಚ್ಚು ಕಡಿಮೆ ಹಾಗೆ ಇದೆ. ಮುಖದಲ್ಲಿ ಸ್ವಲ್ಪ ಮಟ್ಟಿಗೆ ಆಸಿಡ್ ತಗಲಿದೆ, ಹಾಗೆ ಬೆನ್ನು, ಕೈ, ಕಾಲು ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಆಸಿಡ್ನಿಂದಾಗಿ ಸುಟ್ಟ ಗಾಯ ಆಗಿದೆ. ಓರ್ವ ವಿದ್ಯಾರ್ಥಿನಿ ಅಂತೂ ಸ್ವಲ್ಪ ಗಂಭೀರ, ಇನ್ನಿಬ್ಬರು ವಿದ್ಯಾರ್ಥಿನಿಯರು ಕೂಡ ಸುಧಾರಿಸ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಬೇಕು ಎನ್ನುವಂಥ ಮಾತನ್ನು ವೈದ್ಯರು ಹೇಳ್ತಿದ್ದಾರೆ. ಸದ್ಯ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಮುಂದುವರೆದಿದೆ. ಈತನನ್ನ ಅಟ್ಟಾಡಿಸಿ ಹಿಡಿದಂತ ಕಾರಣಕ್ಕಾಗಿ ಪೊಲೀಸರಿಗೆ ತಕ್ಷಣಕ್ಕೆ ಒಪ್ಪಿಸಲಾಗಿದೆ. ಪೊಲೀಸರು ಆತನನ್ನ ಸರಿಯಾಗಿ ಬೆಂಡೆತ್ತಿದಾಗ ಆತ ಎಲ್ಲ ವಿಚಾರವನ್ನು ಕೂಡ ಬಾಯ್ಬಿಟ್ಟಿದ್ದಾನೆ. ಅದೇನಪ್ಪಾ ಅಂದ್ರೆ, ಈತ ಈ ಕಡಬದಲ್ಲಿ ಎಂ ಬಿ ಎ ಮಾಡುವಂತ ಸಂದರ್ಭದಲ್ಲಿ ಆತನಿಗೆ ಓರ್ವ ವಿದ್ಯಾರ್ಥಿನಿ ಪರಿಚಯ ಆಗುತ್ತೆ. ಅಲಿನಾ ಎನ್ನುವಂಥ ವಿದ್ಯಾರ್ಥಿನಿ ಪರಿಚಯ ಆಗುತ್ತೆ. ಆಕೆಯು ಕೂಡ ಮೂಲತಃ ಕೇರಳದವಳು, ಅಂದ್ರೆ ಆಕೆಯ ತಾಯಿ ಮೂಲತಃ ಕೇರಳದವರು, ಆದರೆ ಅವರೆಲ್ಲರೂ ಕೂಡ ಕಡಬದಲ್ಲೇ ಇದ್ದಂಥವರು. ಹೆಚ್ಚು ಕಡಿಮೆ ಎಂಟು ತಿಂಗಳ ಹಿಂದಿನಿಂದ ಅವರಿಬ್ಬರ ಪರಿಚಯ ಪರಿಚಯ ಅದು ಸ್ನೇಹದ ರೂಪವನ್ನು ಪಡೆದುಕೊಂಡಿದೆ. ಇಬ್ಬರು ಕೂಡ ಫ್ರೆಂಡ್ಶಿಪ್, ಅಂದ್ರೆ ಇಬ್ಬರ ನಡುವೆಯೂ ಕೂಡ ಒಳ್ಳೆ ಸ್ನೇಹ ಇತ್ತು. ಹೀಗಿರುವಂಥ ಸಂದರ್ಭದಲ್ಲಿ ಇತ್ತೀಚೆಗಷ್ಟೇ ಆ ಅಬಿನ್ ಈ ಯುವತಿಗೆ, ಅಂದ್ರೆ ವಿದ್ಯಾರ್ಥಿನಿಗೆ ತನ್ನ ಪ್ರೇಮ ನಿವೇದನೆಯನ್ನ ಮಾಡ್ಕೊಂಡಿದ್ದಂತೆ, ಪ್ರಪೋಸ್ ಮಾಡಿದ್ದಂತೆ. ಅದಕ್ಕೆ ಆಕೆ ಒಪ್ಕೊಂಡಿಲ್ಲ. ಇಲ್ಲ, ನಾನಿನ್ನು ಕಾಲೇಜಿಗೆ ಹೋಗ್ತಾ ಇದ್ದೀನಿ ಅಂತ. ಆಕೆ ಸೆಕೆಂಡ್ ಪಿ ಯು ಸಿ ಸೈನ್ಸನ್ನು ಓದ್ತಾ ಇದ್ದಂಥ ವಿದ್ಯಾರ್ಥಿನಿ ಆಕೆ. ನಾನಿನ್ನು ಕಾಲೇಜಿಗೆ ಹೋಗ್ತಾ ಇದ್ದೀನಿ, ನನಗೀಗ ಪ್ರೀತಿ ಪ್ರೇಮ ಅಂಥದ್ರ ಬಗ್ಗೆ ಯಾವುದ್ರ ಬಗ್ಗೆಯೂ ಕೂಡ ಆಸಕ್ತಿ ಇಲ್ಲ, ನಾನೇನಾದ್ರೂ ಕೂಡ ಓದಿನ ಕಡೆಗೆ ಮಾತ್ರ ಗಮನ ಎನ್ನುವ ರೀತಿಯಲ್ಲಿ ಆಕೆ ಖಡಕ್ಕಾಗಿ ಹೇಳಿದ್ದಾಳೆ. ಆದರೆ ಈ ಅಭಿನ್ ಏನಾಗ್ಬಿಟ್ಟಿದೆ, ಹೆಚ್ಚು ಕಡಿಮೆ ಎಂಟು ತಿಂಗಳಿಂದ ಆಕೆಯ ಜೊತೆಗೆ ಸ್ನೇಹ ಇತ್ತಲ್ಲ, ಆತ ಅದನ್ನ ಪ್ರೀತಿ ಎನ್ನುವ ರೀತಿಯಲ್ಲಿ ಅಂದ್ಕೊಂಡು ಬಿಟ್ಟಿದ್ದ. ನಾನು ಪ್ರಪೋಸ್ ಮಾಡ್ತಿದ್ದ ಹಾಗೆ ಆಕೆ ಒಪ್ಕೊಳ್ತಾಳೆ ಎನ್ನುವಂಥ ಮನಸ್ಥಿತಿಯಲ್ಲಿ ಆತ ಇದ್ದ. ಆದರೆ ಯಾವಾಗ ಆಕೆ ಒಪ್ಕೊಂಡಿಲ್ವೋ ತಕ್ಷಣಕ್ಕೆ ಆತ ಯೋಚನೆ ಮಾಡಿದ್ದಾನೆ, ನನಗೆ ಸಿಗಬಲ್ ಸಿಗದಂಥ ಆ ಯುವತಿ ಇನ್ಯಾರಿಗೂ ಕೂಡ ಸಿಗಬಾರ್ದು, ಆಕೆಯ ಮುಖವನ್ನ ಸ್ಕ್ರ್ಯಾಪ್ ಮಾಡಬೇಕು, ಮುಖವನ್ನ ಹಾಳು ಮಾಡ ಹಾಕಿ ಬಿಡಬೇಕು, ಆಕೆಯನ್ನ ಇನ್ಯಾರು ಕೂಡ ನೋಡ್ಲೇಬಾರ್ದು ಎನ್ನುವ ರೀತಿಯಲ್ಲಿ ಕೆಟ್ಟ ಆಲೋಚನೆ ಮಾಡಿದ್ದಾನೆ. ಅದೇ ರೀತಿಯಾಗಿ ಆಕೆ ಎಲ್ಲ ಬರ್ತಾಳೆ, ಏನು ಮಾಡ್ತಾಳೆ ಅಂತ ಕರೆಕ್ಟಾಗಿ ಸ್ಕೆಚ್ ಹಾಕಿ ಆಕೆಯ ಮುಖಕ್ಕೆ ಈ ರೀತಿಯಾಗಿ ಆಸಿಡ್ ಅರಿಚಿದ್ದಾನೆ. ಅಕ್ಕಪಕ್ಕ ಇದ್ದಂಥ ವಿದ್ಯಾರ್ಥಿನಿಯರ ಮೇಲೂ ಕೂಡ ಆಸಿಡ್ ಬಿದ್ದು ಅವರೆಲ್ಲರೂ ಕೂಡ ಆಸ್ಪತ್ರೆ ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ಇದು ಮಂಗಳೂರಿನ ಕಡಬ ಭಾಗದಲ್ಲಿ ನಡೆದಿರುವಂಥ ಘಟನೆ. ಏನು ಹೇಳಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ನೋಡಿ, ಆತ ಎಂ ಬಿ ಎ ಓದ್ತಾ ಇದ್ದಂಥವನು, ಅದ್ಭುತವಾದಂಥ ಭವಿಷ್ಯ ಇದ್ದಂಥ ಹುಡುಗ, ಈ ರೀತಿಯಾಗಿ ಆಸಿಡ್ ಅನ್ನ ಎರಚಿ ಇದೀಗ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ಅಪ್ಪ ಅಮ್ಮ ಪಾಪ ಕೇರಳದಿಂದ ಮಂಗಳೂರು ಭಾಗಕ್ಕೆ ಬಂದು ರಬ್ಬರ್ ಕೃಷಿ ಮಾಡಿಕೊಂಡು ಇಲ್ಲಿ ಹೇಗೋ ಬದುಕನ್ನ ಸಾಗಿಸ್ತಾ ಇದ್ರು. ಆದ್ರೆ ಮಗನ ಈ ಕೃತ್ಯದಿಂದ ಅವರು ಕೂಡ ತಲೆ ತಗ್ಗಿಸುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಜೊತೆಗೆ ಆತನ ಭವಿಷ್ಯವೂ ಕೂಡ ಹಾಳು. ಇನ್ನು ಜೈಲು ಅದು ಇದು ಅಂತಾದ್ರೆ ಆತನು ಕೂಡ ಭವಿಷ್ಯವನ್ನ ಹಾಳು ಮಾಡಿಕೊಂಡ ಹಾಗೆ. ಇತ್ತ ಈ ವಿದ್ಯಾರ್ಥಿನಿ ಪರಿಸ್ಥಿತಿ, ಮುಖ ಎಲ್ಲವೂ ಕೂಡ ಕಂಪ್ಲೀಟ್ ಹಾಳಾಗುವಂತ ಪರಿಸ್ಥಿತಿ ಎದುರಾಗಿದೆ. ಜೊತೆಗೆ ದೇಹದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಗಾಯ ಆಗಿದೆ. ಸುಧಾರಿಸ್ಕೊಳ್ಳೋದಕ್ಕೆ ಇನ್ನು ಎಷ್ಟು ದಿನ ಬೇಕೋ ಗೊತ್ತಿಲ್ಲ. ಹಾಗೆ ಪಾಪ ಇವತ್ತು ಎಕ್ಸಾಮ್ಗೆ ರೆಡಿ ಆಗ್ತಿರುವಂತ ಸಂದರ್ಭದಲ್ಲಿ ಇಂಥದ್ದೊಂದು ಕೃತ್ಯವನ್ನ ಎಸಗಿ ಬಿಟ್ಟಿದ್ದಾನೆ. ಎಂತಹ ರಾಕ್ಷಸ, ಎಂತಹ ನೀಚ ಮನಸ್ಥಿತಿ ಇರಬೇಡ, ಯೋಚನೆ ಮಾಡಿ. ತನಗೆ ಸಿಗ್ಲಿಲ್ಲ ಅಂದ್ರೆ ಇನ್ಯಾರಿಗೂ ಕೂಡ ಸಿಗಬಾರದು ಎನ್ನುವಂಥ ಯೋಚನೆ, ಆಕೆ ಬದುಕನ್ನೇ ಹಾಳು ಮಾಡಿಬಿಡಬೇಕು ಎನ್ನುವಂಥ ಕೆಟ್ಟ ಆಲೋಚನೆ. ಇತ್ತೀಚಿನ ದಿನಗಳಲ್ಲಿ ಯುವಕರಲ್ಲಿ ಇಂತಹ ಮನಸ್ಥಿತಿ ಜಾಸ್ತಿ ಆಗ್ತಾ ಇದೆ. ಇದನ್ನ ಹೇಗೆ ತಹಬದಿಗೆ ತರೋದು ಗೊತ್ತಿಲ್ಲ. ಬಂಧುಗಳು, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. Thank you video ನೋಡಿದ್ದಕ್ಕಾಗಿ.
ಸುಮಾರು ಒಂಬತ್ತು ಐವತ್ತೈದಕ್ಕೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಡಬದಲ್ಲಿ ಒಂದು ಹುಡುಗಿಗೆ, ಸೈನ್ಸ್ನಲ್ಲಿ ಓದೋ ಹುಡುಗಿಗೆ ಅಬಿನ್ ಅನ್ನೋನು, ಅವನು ಕೇರಳ, ಮೂಲತಃ ಕೇರಳ ಮಲ್ಲಾಪುರಂ ಡಿಸ್ಟ್ರಿಕ್ಟ್. ಇವನು ಆ್ಯಸಿಡ್ ಹಾಕಿದ್ದಾನೆ ಅವಳಿಗೆ. ಅದ್ರ ಜೊತೆಗೆ ಅಕ್ಕಪಕ್ಕದಲ್ಲಿದ್ದ ಇನ್ನಿಬ್ಬರು ಹುಡುಗಿಗೂ ಕೂಡ ಆ ಇದು ಬಿದ್ದಿದೆ. ಆ ಅಕ್ಕಪಕ್ಕದ ಇರೋ ಹುಡುಗಿರಿಗೆ ಮೈನರ್ ಇಂಜುರೀಸ್ ಆಗಿದೆ, ಬಟ್ ಇವಳಿಗೆ ಫೇಸ್ ಮೇಲೆ ಎಲ್ಲ ಕೂಡ ಇಂಜುರೀಸ್ ಆಗಿದೆ. Already she has been shifted, she is out of danger. ಇವನು ಆಲ್ರೆಡಿ ಸೆಕ್ಯೂರ್ ಆಗಿದ್ದಾನೆ. ಇವನು ಮೂಲತಃ ಕೇರಳದವನು. ಈಸ್ ಇಬ್ಬರೂ ಕೂಡ ಒಂದೇ ಕೋಮಿನವರಾಗಿದ್ದಾರೆ.
ಸರ್, ಏನು ಕಾರಣ ಅಂತ ಏನಾದ್ರು?
As of now it looks like ಈ ಹುಡುಗಿದು ಕೇರಳ, ಅದೇ ಇವನು ಈ ಮಲಪ್ಪುರಂ ಡಿಸ್ಟ್ರಿಕ್ಟ್ನವನು. ಅದರ ಹತ್ರನೇ, ಇವನ ಮನೆ ಹತ್ರನೇ ಈ ಹುಡುಗಿದು ತಾಯಿ ಮನೆ ಇದೆ. ಸೊ ಹಾಗಾಗಿ ಅಲ್ಲಿ ಹೋದಾಗ ಪರಿಚಯ ಆಗಿದೆ ಅನಿಸುತ್ತೆ. ಸೊ ಇದು ಬೇಸಿಕಲಿ ಲುಕ್ಸ್ ಲೈಕ್ ಮೇಲ್ನೋಟಕ್ಕೆ ಲವ್ ರಿಜೆಕ್ಷನ್ ಕಾರಣಕ್ಕೆ ಮಾಡಿರ್ಬೋದು ಅನ್ನಿಸ್ತಿದೆ. But further enquiry is going on. ಈಗ ಪ್ರಸ್ತುತ ಅವನು ಶಾಲೆಗೆ ಯೂನಿಫಾರ್ಮೇ ಹಾಕ್ಕೊಂಡು ಬಂದಿದ್ದಾನೆ ಅನ್ನೋದು ನಮಗಿರೋ ಮಾಹಿತಿ. ಆ ಯೂನಿಫಾರ್ಮ್ ಯಾರು ಕೊಟ್ಟರು ಅದೆಲ್ಲ ಕೂಡ ಇನ್ನೂ ವಿಚಾರ ಮಾಡ್ತಾ ಇದ್ದೀವಿ,
ಏನಾದ್ರು ಕೈವಾಡ ಇರ್ಬೋದು ಈ ವಿಚಾರವಾಗಿ?
ಅದು ವಿಚಾರ ಮಾಡ್ತೀವಿ. Further I think those details are too early.
She's out of.